ಪುಟ್ಟಕ್ಕ, 5 ಗಂಟೆಗೆ ವಾಕಿಂಗ್ ಹೋಗೋಣ ಅಂತಂದೆ, 6 ಗಂಟೆ ಆಗ್ಬಿಟ್ಟಿದೆ. ಯಾಕೆ ಎದ್ದಿದ್ದು ಲೇಟ್ ಆಯ್ತಾ?
ಅಯ್ಯೋ ಹ್ಞೂನಮ್ಮಯ್ಯ, ನಿನ್ನೆ ಏನೋ ಹೇಳ್ದೆ 5 ಗಂಟೆಗೆ ಹೋಗೋಣ ಅಂತ. ನನಗಂತೂ ಎದ್ದೊಳಕ್ಕೆ ಮನಸ್ಸಿಲ್ಲ, ಅಷ್ಟು ಚಳಿ ಆಗ್ತಾ ಇದೆ. ಈ ಚಳಿಲಿ ವಾಕಿಂಗ್ ಹೆಂಗಪ್ಪ ಮಾಡೋದು?
ಹ್ಞೂ, ಈ ಮಂಜು ಬೇರೆ ಸುರಿತದಲ್ಲ, ಅದಕ್ಕೆ ಚಳಿ ಜಾಸ್ತಿ. ಏನು ಮನೆ ಒಳಗೂ ಇರೋಕ್ಕಾಗಲ್ಲ, ಅಷ್ಟು ಚಳಿನಕೋ. ಹ್ಞೂ ಸರಿ, ಮತ್ತೆ ರಾತ್ರಿ ನಾನು ಹೇಳ್ದಂಗೆ ಡಯಟ್ ಮಾಡ್ದಾ?
ಏ ಇಲ್ಲ ಕಣಮ್ಮಿ, ನಾನು ಸೊಸೆ ರಾತ್ರಿ ನಾಟಿ ಕೋಳಿ ಸಾರನ್ನು ಮುದ್ದೆ ಅನ್ನ ಮಾಡಿದ್ಲು. ಚೆನ್ನಾಗಿ ಬಾರಿಸ್ಬಿಟ್ಟೆ. ಯಾಕೆ ಹೇಳು, ಸಾರು ಸಖತ್ತಾಗಿತ್ತು, ಇನ್ನು ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇತ್ತು. ಚೆನ್ನಾಗಿ ತಿಂದ್ಬಿಟ್ಟೆ. ನನ್ನ ಸೊಸೆ ಇವತ್ತು ನಾಟಿ ಕೋಳಿ ಸಾರು ಮಾಡಿದ್ಲಲ್ಲ, ಇವತ್ತು ತಿನ್ಬಿಟ್ಟು ನಾಳೆಯಿಂದ ಡಯಟ್ ಮಾಡೋಣ ಅಂತ ಹೇಳ್ಬಿಟ್ಟು ಚೆನ್ನಾಗಿ ತಿನ್ಬಿಟ್ಟೆ ಕಣೆ.
ಏ ಪುಟ್ಟಕ್ಕೋ, ನೀನು ಹಿಂಗೆಲ್ಲ ಮಾಡಿದ್ರೆ ನಿಜವಾಗ್ಲೂ ಸಣ್ಣಗಾಗಲ್ಲ. ಹಾಂ, ನಿನ್ನೆ ನಾಟಿ ಕೋಳಿ ಸಾರು ಮಾಡವ್ರೆ ಅಂತ ಚೆನ್ನಾಗಿ ತಿಂದಿದ್ದೀಯಾ? ಇವತ್ತು ನಿನ್ನ ಸೊಸೆ ಏನು ಟೊಮೆಟೊ ಬಾತೋ ಬಿಸಿಬೇಳೆ ಬಾತೋ ಮಾಡಿರ್ತಾಳೆ, ಆಮೇಲೆ ಅದನ್ನು ಚೆನ್ನಾಗೈತೆ ಅಂದ್ಬಿಟ್ಟು ಇವತ್ತು ತಟ್ಟೆ ತುಂಬ ತಿಂದ್ಬಿಡು. ಆಮೇಲೆ ನೀನು ದಿನ ಹಿಂಗೇನೆ ಇವತ್ತು ತಿಂದ್ಬಿಡೋಣ, ನಾಳೆ ಡಯಟ್ ಮಾಡೋಣ ಅಂತ ಹೇಳಿ ಹೇಳಿ ತಿಂಗಳಾಗೆ ಹೋಗ್ತದೆ. ಆಮೇಲೆ ನೀನು ಸಣ್ಣಗೆ ಆಗೋದೇ ಇಲ್ಲ ನೋಡು, ಹೇಳಿದ್ದೀನಿ ಇವಾಗೇನೆ.
ಅಯ್ಯೋ ಸೊಂಟ ನೋವು ಬಂತಮ್ಮ, ಓಡಾಡಕ್ಕಾಗ್ತಾ ಇಲ್ಲ. ಅಲ್ಲ ಪಾರ್ವ, ನಿಂಗೆ ಹೆಂಗೆ ಗೊತ್ತೇ ನಮ್ಮನೆಗೆ ಇವತ್ತು ಟೊಮೆಟೊ ಬಾತು ಬಿಸಿಬೇಳೆ ಬಾತು ಅಂತ? ಹ್ಞೂ, ಇವತ್ತು ಟೊಮೆಟೊ ಬಾತೆ ಮಾಡೋಳೆ ಕಣೆ. ನನ್ನ ಸೊಸೆ ಟೊಮೆಟೊ ಬಾತ್ ಮಾತ್ರ ಸೂಪರಾಗಿ ಮಾಡ್ತಾಳಮ್ಮ. ಅಲ್ಲ, ನಂಗೆ ಟೊಮೆಟೊ ಬಾತು ಅಂದರೆ ತುಂಬ ಇಷ್ಟ. ಇವತ್ತು ಒಂದಿನ ತಿಂದ್ಬಿಡ್ತೀನಿ. ಹೆಂಗೂ ಎಕ್ಸಸೈಸ್ ವಾಕಿಂಗ್ ಮಾಡ್ತೀನಲ್ಲ, ಸಣ್ಣಗಾಗ್ತೀನಿ ಬಿಡು. ಅಲ್ಲ, ಇವತ್ತೊಂದಿನ ಟೊಮೆಟೊ ಬಾತ್ ತಿನ್ಲೇನೆ?
ಟೊಮೆಟೊ ಬಾತು ಬೇಡ, ಬಿಸಿಬೇಳೆ ಬಾತು ಬೇಡ, ಒಂದೇ ಚಪಾತಿ ಒಂದಿಷ್ಟೇ ಎಷ್ಟು ಅನ್ನ ತಿನ್ನಬೇಕು. ತಿಂತೀನಿ ಅಂದ್ಬಿಟ್ಟು ಜಾಸ್ತಿ ತಿಂದ್ಬಿಟ್ಟು ಆಮೇಲೆ.
ಅಯ್ಯೋ, ನೀನು ಹೇಳೋದೇನೋ ಈಸಿ. ನನಗೆ ಆ ಟೊಮೆಟೊ ಬಾತು ಬಾ ಬಾ ಅಂತ ಕರೀತಾ ಇರ್ತೈತೆ. ನಂಗೆ ಟೊಮೆಟೊ ಬಾತ್ ಮೇಲೇ ಕಣ್ಣು, ಅದು ತಿನ್ನೋವರೆಗೂ ಸಮಾಧಾನ ಇರಲ್ಲ ನನಗೆ. ಏನೇ ಮಾಡಲಿ?
ಏನಿಲ್ಲ, ಆವಾಗ ಜಗಳಗಂಟಿ ಜೈನ ಒಂದ್ಸಲಿ ಜ್ಞಾಪಿಸ್ಕೊ. ಹಾಂ, ಆವಾಗ ನಿನಗೆ ರೋಷ ಬಂದು ಟೊಮೆಟೊ ಬಾತೇ ತಿನ್ನಲ್ಲ ನೀನು.
ಏ ಇಲ್ಲಮ್ಮಯ್ಯ, ಆ ತಿನ್ನೋ ವಿಷಯದ ಮುಂದೆ ಯಾರು ಏನೇ ಹೇಳಿದ್ರು ನನಗೆ ಮಾತ್ರ ಬೇಕೇ ಬೇಕು ಅನಿಸುತ್ತೆ. ಟೊಮೆಟೊ ಬಾತು ಅಂದರೆ ನಂಗೆ ತುಂಬ ಇಷ್ಟ ಕಣೆ. ಪ್ಲೀಸ್ ಕಣೆ, ಇವತ್ತೊಂದೇ ಒಂದಿನ ಟೊಮೆಟೊ ಬಾತ್ ತಿಂದ್ಬಿಡ್ತೀನಿ ಕಣೆ. ಅಲ್ಲ, ಮನುಷ್ಯ ಇರೋದೇ ತಿನ್ನಕ್ಕೆ, ಚೆನ್ನಾಗಿ ತಿಂದು ಸಾಯ್ಬೇಕಷ್ಟೆ. ಸಾಯೋವಾಗ ನಾನು ಹೊತ್ಕೊಂಡು ಹೋಗ್ತೀವೇನು? ಏ, ತಿಂತಾ ಇರಬೇಕು.
ಸರಿ ಸರಿ, ಎಕ್ಸಸೈಸ್ ಮಾಡು. ಹ್ಞೂ, ನಿನ್ಗೆ ಹೇಳೋದು ಹೇಳಿದ್ದೀನಿ, ನೀನು ಟೊಮೆಟೊ ಬಾತು ಅವೆಲ್ಲ ಏನೂ ತಿನ್ನಂಗಿಲ್ಲ, ಸರಿನಾ? ಹ್ಞೂ, 1 2 3 4 5 6 1 2 3.
ಅಯ್ಯೋ ಹೋಗೆ, ಯಾರು ಮಾಡ್ತಾರೆ? ಏ, ಇದು ಯಾವುದೋ ಬಸ್ಕಿ ಬೇರೆ ಓಡಿಸ್ತೀಯಮ್ಮ. ನನ್ನ ಕೈಲಿ ಕೂಕೊಳಕ್ಕಾಗಲ್ಲ, ಕೂಕೊಂಡ್ರೆ ಎದ್ದೊಳಕ್ಕಾಗಲ್ಲ, ಎದ್ರೆ ಕೂಕೊಳಕ್ಕಾಗಲ್ಲ. ಇಂಥ ಎಕ್ಸಸೈಸ್ ಎಲ್ಲ ಮಾಡಿಸ್ಬೇಡ್ರಿ ಅಮ್ಮಯ್ಯ.
ಎದ್ದೋಳು ಎದ್ದೋಳು, ನೀನಂತೂ ಎಕ್ಸಸೈಸ್ ಮಾಡಿ ಸಣ್ಣಗಾಗೋವರೆಗೂ ನಾನು ಬಿಡಲ್ಲ. ಎದ್ದೋಳು ಎದ್ದೋಳು, ಬೇಗ ಬೇಗ ಮಾಡ್ಬೇಕು ಎಕ್ಸಸೈಸು.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಶಾಪ ಯಾರಿಗೂ ಕೊಡಬೇಡ. ಹಣೆ ಬರಹ ನೋಡಯ್ಯ ಜೋಗಿ, ಜಯಮ್ಮ ಮಾಡಿದ್ದು ನನಗೆ ಏನು ಮಾಡಲಿ ನಾನು?
ಅಯ್ಯೋ, ನೀನು ಹಾಡು ನಾನು ಕೇಳೋಕ್ಕಾಗಲ್ಲ, ಸುಮ್ಕಿರು. ಏ, ನೀನು ಹಿಂಗೆ ಆಡ್ತಾ ಇದ್ರೆ ಈ ಬಾವಿಗೆ ಬಿದ್ದೋಗ್ಬಿಡ್ತೀನಿ ನೋಡು. ಏ, ಅದೇನು ಕೆಟ್ಟದಾಗ ಆಡ್ತೀಯಕ್ಕ, ಅಷ್ಟು ಚೆನ್ನಾಗೈತೆ ಆ ಹಾಡು. ಏ.
ಸರಿ ಬಿಡು, ಇನ್ನೊಂದ್ಸಲಿ ಆಡಲ್ಲ. ಏನೋ ಫೀಲಿಂಗ್ ಸಾಂಗ್ ಆಡಿದೆ, ಏನು ಮಾಡಲಿ? ನನಗೆ ಟೊಮೊಟೊ ಬಾತು ಬಾ ಬಾ ಅಂತ ಕರೀತಾ ಐತೆ. ಲೇ, ಒಂದೇ ಒಂದ್ಸಲಿ ಟೊಮೊಟೊ ಬಾತ್ ತಿಂತೀನಿ.
ಸರಿ, ನೀನು ಆಸೆಗೆ ಯಾಕೆ ಬೇಡ ಅನ್ನೋದು, ಸುಮ್ಮನೆ ಸ್ವಲ್ಪ ತಿನ್ನು, ಆಯಿತಾ?
ಹ್ಞೂ ಸರಿ ಸರಿ, ನಡಿಯಮ್ಮ, ಬೇಗ ಮನೆಗೆ ಹೋಗೋಣ.
ರತ್ನ, ಇವಾಗೇ ಹೇಳ್ತಾ ಇದ್ದೀನಿ, ನಿಮ್ಮ ಅತ್ತೆಗೆ ಜಾಸ್ತಿ ಎಣ್ಣೆ ಹಾಕಿರೋ ಐಟಮ್ಸು ಎಲ್ಲ ಕೊಡಬಾರ್ದು. ಅಯ್ಯೋ, ಯಾಕೆ ಅತ್ತೆಗೆ ಏನಾಯಿತು? ಅಯ್ಯೋ, ನಿಮ್ಮ ಅತ್ತೆಗೇನು ಆಗಿಲ್ಲ, ತಪ್ಪು ತಿಳ್ಕೊಬೇಡ. ನಿಮ್ಮ ಅತ್ತೆ ಒಳ್ಳೆ ಗುಂಡ್ಕಲ್ಲಿದ್ದಂಗೆ ಇದ್ದಾಳೆ ನೋಡು. ಹೇಳ್ತಾ ಇದ್ದೀನಿ, ಇವತ್ತಿಂದ ನಿಮ್ಮ ಅತ್ತೆಗೆ ಅನ್ನ ಕೊಡಬಾರ್ದು. ಬರೀ ಚಪಾತಿ, ಮುದ್ದೆ. ನೋಡು, ಚಪಾತಿ ಕೊಟ್ರು ಒಂದು ಇಲ್ಲ ಎರಡು ಕೊಡಬೇಕು, ಅದಕ್ಕಿಂತ ಜಾಸ್ತಿ ಕೊಡಬೇಡ. ಅತ್ತೆ, ಈ ವಯಸ್ಸಲ್ಲಿ ಇದೆಲ್ಲ ಬೇಕಾಗಿತ್ತಾ? ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಗಟ್ಟಿಮುಟ್ಟಾಗಿ ಓಡಾಡ್ಕೊಂಡಿರೋದು ಬಿಟ್ಟು ವಾಕಿಂಗ್ ಅಂತೆ, ಡಯಟ್ ಅಂತೆ. ಓಹೋ.
ಏಯ್ ನೋಡೆ, ಜಾಸ್ತಿ ಮಾತಾಡಬೇಡ. ಇದು ನನ್ನ ಜೀವನ, ನನ್ನ ಇಷ್ಟ, ನಾನು ಏನಾದರೂ ಮಾಡ್ಕೊಳ್ತೀನಿ. ಹೋಗಿ ಬಿಸಿನೀರಿಗೆ ಚಿಯಾ ಸೀಡ್ಸು ಮತ್ತೆ ನಿಂಬೆಹಣ್ಣು ಹಾಕ್ಕೊಂಡು ತಗೊಂಡ್ ಬಾ ಹೋಗು.
ಓಹೋ, ಈ ಮೂತಿಗೆ ಚಿಯಾ ಸೀಡ್ಸ್ ಬೇರೆ. ಅಯ್ಯೋ, ಇವರೇ ನಿಂಗೆ ಕಿತ್ತಾಡ್ತಾವ್ರೆ. ಸರಿನಪ್ಪ, ನಾನು ಬರ್ತೀನಿ. ಕಿತ್ತಾಡೋಣ ಕಿತ್ತಾಡ್ಕೊಳ್ರಿ, ಬಡದ್ಲಾಡೋಣ ಬಡದ್ಲಾಡ್ಕೊಳ್ರಿ, ನಂಗೇನು. ನಮ್ಮ ಮನೇಲಾಗಿರೋ ಮುದುಕೀರ್ನ ಯಾಕಪ್ಪಾಗ್ತವ್ರೆ ಜನಗಳೇ ಕೆಡ್ಸೋದು? ಅಲ್ಲ, ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ವಾ? ಓಹೋ, ಇಲ್ದೆ ಸಾಲ್ದವೆಲ್ಲ ಹೇಳ್ಕೊಟ್ಬಿಟ್ಟು ಮನೆಗೆ ಅದು ಮಾಡ್ರಿ ಇದು ಮಾಡ್ರಿ ಅಂತ ಹೇಳ್ಕೊಂಡು ಕುತ್ಕೊಂತಾರೆ. ಇರೋದು ಒಂದು ಅಡುಗೆ ಮಾಡೋಕ್ಕೆ ಸಾಕಾತತೆ, ಅದ್ರಾಗ ಈ Dait food ಬೇರೆ ಮಾಡ್ಕೊಡ್ಬೇಕಂತೆ. ಓಹೋ, ನಮ್ಮ ಮಾವ ಶುಗರ್ ಪೇಷಂಟು, ಆಯಪ್ಪಂಗೆ ಮುದ್ದಿಳು. ಈ ನಮ್ಮ ಮಗ ನನಗೆ ಟೊಮಟೊ ಬಾತ್ ಬೇಕು, ಬಿಸಿಬೇಳೆ ಬಾತ್ ಬೇಕು, ಚಿತ್ರಾನ್ನ ಬೇಕು ಅಂತಾನೆ. ಅದ್ರಾಗೆ ದಿನ ಯಮ್ಮಗೆ ಚಪಾತಿ ಮಾಡ್ಕೊಡ್ಬೇಕಂತೆ. ಒಬ್ಬೊಬ್ರಿಗೆ ಒಂದೊಂದು ಅಡುಗೆ ಮಾಡ್ಕೊಂಡು ಕುತ್ಕೊತಿನ್ನಿರ್ರಿ.
ಏ ಏನೇ ಜಾಸ್ತಿ ಮಾತಾಡ್ತಾ ಇದ್ದೀಯಾ? ಓಹೋ, ಸ್ವಲ್ಪ ಏನಾದ್ರು ಸಲಿಗೆ ಕೊಟ್ರೆ ತಲೆ ಮೇಲೆ ಬಂದು ಕುತ್ಕೋತೀಯ ನೀನು. ಸುಮ್ಮನೆ ಹೋಗಿ ನಾನು ಹೇಳಿದ ಕೆಲಸ ಮಾಡ್ಕೊಂಬಾ. ನಂಗೆ ಇವಾಗ ಬಿಸಿನೀರು ತಂದ್ಕೊಟ್ಟು ತಿಂಡಿಗೆ ಟೊಮಾಟೊ ಬಾತೆ ಮಾಡಿದ್ಯಲ್ಲ, ಒಂಚೂರು ಹಾಕ್ಕೊಡು. ಮಧ್ಯಾಹ್ನಕ್ಕೆ ಚಪಾತಿ ಮಾಡಿಕೊಡು.
ಅಲ್ಲ, ಪಾರಿ ಹೇಳೋತಾ ಇದ್ಲು ಅನ್ನ ತಿನ್ನಬಾರ್ದು, ಬರೀ ಚಪಾತಿನೇ ತಿನ್ನಬೇಕು ಅಂತ. ಈಗ ನೋಡ್ರಿ ಟೊಮೆಟೊ ಬಾತ್ ಕೊಡು ಅಂತ ಇದ್ಯಾ? ಏನು ಡಯಟ್ ಮಾಡ್ತೀಯ ನೀನು? ನಿನ್ನ ಕೈಲಿ ಡಯಟ್ ಗೇಟ್ ಮಾಡೋಕ್ಕಾಗಲ್ಲ, ಹೋಗು. ಚೆನ್ನಾಗಿ ತಿನ್ನೋದು ಒಂದೇ ಬರೋದು ನಿಂಗೆ.
ಏಯ್ ಏನು ನನ್ನೇ ಅಂಗಿಸ್ತಾ ಇದೀಯೇನೆ? ಇವಾಗ ಹೋಗಿ ಟೊಮಾಟೊ ಬಾತ್ ತಗೊಂಡ್ ಬಾ. ಟೊಮಾಟೊ ಬಾತ್ ತಿಂದ್ಬಿಟ್ಟು ಮಧ್ಯಾಹ್ನದಿಂದ ಡಯಟ್ ಮಾಡ್ತೀನಿ.
ಓಹೋ, ನೀನೇ ಡಯಟ್ ಮಾಡೋಳು ಸಣ್ಣಗಾದಂಗೆ ಐತೆ. ನಾನು ನೋಡ್ತೀನಿ ಅದು ಹೆಂಗೆ ಸಣ್ಣಗಾತೀಯೋ.
ಹೋಗೋಗು, ಜಾಸ್ತಿ ಮಾತಾಡ್ಬೇಡ. ಬಿಸಿನೀರು ತಗೊಂಡು ಹಂಗೆ ಟೊಮಾಟೊ ಬಾತ್ ತಗೊಂಡ್ ಬಾ.
ದಿನ ಇದೇ ಮಾತು ಹೇಳ್ತಾವಳೆ. ನಿನ್ನೆನು ಚೆನ್ನಾಗಿ ತಿಂದ್ಲು, ನಾಳೆ ಮಾಡ್ತೀನಿ ಅಂದ್ಲು. ಇವತ್ತು ತಿಂತಾವಳೆ, ತಿರ್ಗಿ ನಾಳೆನೂ ಅದೇ ಮಾತು ಹೇಳ್ತಾಳೆ. ಏನು ಡಯಟ್ ಮಾಡ್ತಾಳೋ ಏನೋ.
ಟೊಮೆಟೊ ಬಾತು, ಆಹಾ, ನನ್ನ ಸೊಸೆ ಸೂಪರಾಗಿ ಮಾಡಿದ್ದಾಳೆ. ಇವಳು ಕೊಬ್ಬು ಜಾಸ್ತಿ ಸ್ವಲ್ಪ, ಹೆಂಗಂದ್ರಂಗೆ ಮಾತಾಡ್ತಾಳೆ. ದೊಡ್ಡವರು ಅನ್ನಲ್ಲ, ಚಿಕ್ಕೋರು ಅನ್ನಲ್ಲ.
ಆಹಾ, ಕಿಸಿತಾ ಇರೋದು ನೋಡು. ತಿನ್ನೋದು ಅಂತಂದರೆ ಸಾಕು, ಬಾಯಿ ಬಿಟ್ಟುಬಿಡ್ತಾಳೆ. ತಗೋ, ಚೆನ್ನಾಗಿ ತಿಂದು ಅದೇನು ಡಯಟ್ ಮಾಡ್ತೀಯ ನಾನು ನೋಡ್ತೀನಿ.
ಕೊಡೆ ಕೊಡೆ, ಹೊಟ್ಟೆ ಹಸಿತಾ ಇದೆ, ಕೊಡೆ. ಇರು, ಫಸ್ಟು ಬಿಸಿನೀರು ಕುಡಿದ್ಬಿಡ್ತೀನಿ, ಆಮೇಲೆ ಟೊಮೆಟೊ ಬಾತ್ ತಿಂತೀನಿ. ಅಯ್ಯಪ್ಪ, ಇದೇನಿದು ಇಷ್ಟು ಕಹಿ ಇದೆಯಲ್ಲೇ? ಎಷ್ಟು ನಿಂಬೆ ನಿಂಡಿದ್ಯೋ ಏನೋ. ಅದ್ರ ಮೇಲೆ ಮೆಣಸಿನ್ಕಾಯಿ ಬೇರೆ ಇಟ್ಕೊ ಬಂದವಳೆ. ನಾನೇನು ಸಾಯಿಸ್ಬೇಕು ಅನ್ಕೊಂಡಿದ್ಯೇನೆ ನೀನು? ಅಯ್ಯಪ್ಪ, ಇದೆಲ್ಲ ನನ್ನ ಕೈಲಿ ಕುಡಿಯೋಕ್ಕಾಗಲ್ಲ. ನನಗೆ ಟೊಮೆಟೊ ಬಾತ್ ಕೊಡು ಬೇಗ, ಹೊಟ್ಟೆ ಅಂತೂ ತುಂಬ ಹಸಿತಾ ಇದೆ. ಆಹಾ, ಎಷ್ಟು ಚೆನ್ನಾಗಿದೆ ಟೊಮೆಟೊ ಬಾತು. ಇಂಥ ಅಡುಗೆನ ಬಿಟ್ಬಿಟ್ಟು ಅದೇ ಅಂಥದ್ದು ಡಯಟ್ ಮಾಡಬೇಕಂತೆ, ಒಂದೇ ಒಂದು ಚಪಾತಿ ತಿನ್ಬೇಕಂತೆ. ಯಾರು ತಿಂತಾರೆ? ನಾನೇನು ಚೆನ್ನಾಗಿ ತಿಂತ ಹೋಗ್ತೀನಿ. ನಾಳೆಯಿಂದ ಡಯಟ್ ಸ್ಟಾರ್ಟ್ ಮಾಡ್ತೀನಿ.
ಸಾಕಾ, ಇನ್ನೂ ಬೇಕಾ? ಒಂದು ತಪ್ಪಲೆ ತಂದು ಕುಕ್ಲಾ? ಚೆನ್ನಾಗಿ ತಿನ್ನು, ಎಷ್ಟು ಬೇಕೋ ಅಷ್ಟು.
ಹ್ಞೂ ಹ್ಞೂ ತಗೊಂಡು ಬಾ. ನಾಳೆಯಿಂದ ಡಯಟ್ ಮಾಡ್ತೀನಲ್ಲ, ಚೆನ್ನಾಗಿ ತಿಂದ್ಬಿಡ್ತೀನಿ ಇವತ್ತೇನೆ.
ತಂದಿಟ್ಟಿದ್ದೀನಿ, ಎಷ್ಟು ಬೇಕೋ ಅಷ್ಟು ತಿನ್ನು.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.